ಇನ್ಶೂರೆನ್ಸ್ ಹಣಕ್ಕೋಸ್ಕರವಾಗಿ ತಮ್ಮ ತಮ್ಮವರನ್ನೇ ಕೊಲೆ ಮಾಡಿರ್ತಕ್ಕಂಥ ಸ್ಟೋರಿ ಗೊತ್ತು, ಅನೇಕರು ಕೇಳಿರ್ತಾರೆ. ಅದೇ ಅದೇ ರೀತಿ ಇದ್ದವನ್ನ, ಅಷ್ಟೇ ಉದ್ದ ಇದ್ದವನ್ನ ಸಾಯಿಸೋದು, ಅವನ ಹೆಸರಲ್ಲಿ ಇಲ್ಲ ಇವನೇ ರಿಯಲ್ ಆಗಿ ಇವನೇ ಸತ್ತೋಗಿದ್ದಾನೆ ಅಂತ ಹೇಳೋದು, ಇದೆಲ್ಲ ನೋಡಿದ್ದೀವಿ. ಆದರೆ ಇಲ್ಲೇನಾಗಿದೆ, ಉತ್ತರ ಪ್ರದೇಶದಲ್ಲಿ ವಿಮೆ ಹಣಕ್ಕೋಸ್ಕರವಾಗಿ ಗೊಂಬೆ ಅಂತ್ಯಕ್ರಿಯೆ ಮಾಡಿದ್ದಾರೆ. ಹಾಪುರ್ನ ವಂಚನೆಗೆ ಮುಂದಾಗಿದ್ದಾರೆ ಇಬ್ಬರು ವ್ಯಾಪಾರಿಗಳು, ಅಂಥವ್ರನ್ನ ಅರೆಸ್ಟ್ ಮಾಡಲಾಗಿದೆ ಕೂಡ. ಬ್ರಜ್ಘಾಟ್ನಲ್ಲಿ ಶವ ಸಂಸ್ಕಾರಕ್ಕೋಸ್ಕರ ಗೊಂಬೆ ತಂದಿದ್ರು ಈ ವ್ಯಾಪಾರಿಗಳು. ನಾವು ಆಸ್ if dead body ತಂದು ಶವ ಸಂಸ್ಕಾರ ಮಾಡಿಬಿಟ್ಟಿದ್ದೀವಿ ಅಂತ. ಹಾಪುರ್ ಜಿಲ್ಲೆಯ ಗರ್ಕೊಟ್ವಾಲಿ ಪ್ರದೇಶದ ಯಾತ್ರಾ ಸ್ಥಳವಾಗಿರ್ತಕ್ಕಂಥ ಬ್ರಜ್ಘಾಟ್ ಶವ ಸಂಸ್ಕಾರಕ್ಕೋಸ್ಕರವಾಗಿ ತಂದಿದ್ರು. ಮೃತದೇಹ ಅಂತ ಗೊಂಬೆ ತಂದಿದ್ರು ಇವರು. ಈ ಶೋರೂಮ್ಗಳಲ್ಲಿ ಹಾಕಿರ್ತಾರಲ್ಲ ಬಟ್ಟೆ ಅಂಗಡಿ ಅಲ್ಲಿ ಇಲ್ಲಿ, ಆ ಥರ ಗೊಂಬೆ ತಂದುಬಿಟ್ರು ಇವರು. ತಂದುಬಿಟ್ಟು ನಾವು ಶವ ಸಂಸ್ಕಾರ ಮಾಡಿದ್ದೀವಿ, ಆ ಮನುಷ್ಯ ಸತ್ತೋಗ್ಬಿಟ್ಟ, ಕೊಡಿ ನಮಗೆ ಇನ್ಶೂರೆನ್ಸ್ ದುಡ್ಡು ಅಂತ ಇರಬೇಕು ಇವ್ರ ಕಥೆ. ಇದ್ರ ಬಗ್ಗೆ ಅನುಮಾನ ಬಂದುಬಿಡುತ್ತೆ ಇವ್ರಿಗೆ, ಇದೇನಿದು ಗೊಂಬೆ ತಂದಿದ್ದಾರಲ್ಲ ಅಂತ. ಇದೆಲ್ಲ ಯಾರೋ ವಿಡಿಯೋ ಮಾಡ್ಕೊಳ್ತಾರೆ, ಗೊಂಬೆ ಅಂತ್ಯ ಸಂಸ್ಕಾರ ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಚೆಕ್ ಮಾಡ್ಕೊಂಡು ಅದನ್ನು ಟ್ರ್ಯಾಕ್ ಮಾಡ್ಕೊಂಡು ಹೋದಾಗ ವಿಮೆ ಹಣಕ್ಕೋಸ್ಕರವಾಗಿ ನಡೆಸಿದಂಥ ವಂಚನೆ ಬಯಲಿಗೆ ಬರುತ್ತೆ. ಕಮಲ್ ಸೋಮಾನಿ ಮತ್ತು ಆಶೀಶ್ ಖುರಾನ ಬಂಧಿತ ವ್ಯಾಪಾರಿಗಳಿರ್ತಾರೆ. ಗೊಂಬೆ ಅಂತ್ಯಕ್ರಿಯೆ ಪುರಾಣ ಏನಿದೆ? ದೆಹಲಿಯ ಜವಳಿ ವ್ಯಾಪಾರಿಗಳಾದಂತಹ ಕಮಲ್ ಸೋಮಾನಿ, ಆಶೀಶ್ ಖುರಾನ ಪ್ರಯಾಗರಾಜ್ ಅನ್ಯುಲ್ ಎಂಬಾತನ ಮೃತದೇಹವನ್ನು ದಹನಕ್ಕೋಸ್ಕರ ತಂದಿದ್ರು. ಶವನ್ನ ವಾಹನದಿಂದ ತಂದಾಗ ತೆಗೆದಾಗ ಅದು ಡಮ್ಮಿ ಅಂತ ಗೊತ್ತಾಗ್ಬಿಟ್ಟಿದೆ. ಪೊಲೀಸರ ವಿಚಾರಣೆ ವೇಳೆಯಲ್ಲಿ ಅಸಲಿ ವಿಚಾರವನ್ನು ವ್ಯಾಪಾರಿಗಳು ಬಾಯ್ಬಿಟ್ಟಿದ್ದಾರೆ. ಐವತ್ತು ಲಕ್ಷ ಸಾಲ ಮಾಡಿಕೊಂಡಿದ್ದ ಆರೋಪಿ ಕಮಲ್ ಸೋಮಾನಿ ಹೀಗಾಗಿ ವಿಮೆ ಮೂಲಕ ಹಣ ಪಡ್ಕೊಂಡು ಸಾಲ ತೀರಿಸೋದಕ್ಕೆ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು ಅಂತ ಗೊತ್ತಾಗಿದೆ.
दो दो पुलिस वाले ले गए अभी।
गाड़ी है। अभी दो से तीन और ऐसे जो मैंने सुना है, चार ही, दो तो भाग गए, दो भाग गए, पकड़ लिए, दो पुलिस ले गए।
दो दो पुलिस वाले ले गए अभी।
गाड़ी है। अभी दो से।